ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿಯನ್ನ ದೂರ ಮಾಡಬೇಕು ಅಂತ ವೃಂದ ಯೋಚನೆ ಮಾಡ್ತಿದ್ದಾಳೆ. ವೃಂದ ವಿರುದ್ಧ ಸಿಡಿದೆದ್ದಿದ್ದಾನೆ ಅರ್ಜುನ್. ಈ ಕಡೆ ವೃಂದ ಮತ್ತು ಅರ್ಜುನ್ ನಡುವೆ ಜುಟಾಪಟಿ ಶುರುವಾಗಿದ್ರೆ ಅತ್ತ ಕಡೆ ಅನಾಮಿಕ ಲೇಡಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆಗಿರ್ತಕ್ಕಂಥ ರೀತು ಯಾವ ಒಂದು ರೌಡಿಗೆ ದುಡ್ಡು ಕೊಟ್ಲು, ಆ ರೌಡಿಯನ್ನ ಮಾರ್ಕೆಟಲ್ಲಿ ಸೆರೆ ಹಿಡಿದು ಪೊಲೀಸ್ ಪ್ರತಾಪ್ ಕೈಗೆ ಒಪ್ಪಿಸ್ತಾಳೆ. ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ರೌಡಿಯನ್ನ ಹಿಗ್ಗಾಮುಗ್ಗ ಬಾರಿಸದೆ ಸತ್ಯವನ್ನ ಆಚೆ ತರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇನ್ನಿಲ್ಲದ ಸಾಹಸವನ್ನ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ರೌಡಿ ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದೇ ಇಲ್ಲ. ನನಗೆ ಗೊತ್ತೇ ಇಲ್ಲ ಯಾರು ಮಾಡಿದ್ದು ಅಂತ, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾನೆ. ಅದೇ ಟೈಮ್ಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಎಂಟ್ರಿ ಕೊಟ್ಟಿದ್ದ ಸತ್ಯ ಬಾಯ್ ಬಿಡ್ಸೋಕೆ ಮುಂದಾಗ್ತಾಳೆ. ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದಾಗ ವಿಡಿಯೋವನ್ನ ತೋರಿಸ್ತಾಳೆ. ನೀನು ಯಾಕೆ ಸಂಧ್ಯಾ ಸತ್ ಮೇಲೆ ಆ ಜಾಗಕ್ಕೆ ಹೋಗಿದೆ ನೋಡು, ಅದಕ್ಕೆ ಸಾಕ್ಷಿ ಅಂತ. ಆದ್ರೂ ಕೂಡ ವ್ಯಕ್ತಿ ನಾನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಹೌದಾ, ನಿನ್ನಂತ ಅವನಿಗೆ ಯಾವುದೇ ಕಾರಣಕ್ಕೂ ಬದುಕೋ ಅರ್ಹತೆನೇ ಇಲ್ಲ, ನೀನು ಕತ್ತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಭಾರ್ಗವಿ ಅವನ ಕತ್ತಿಯನ್ನೇ ಮುಗಿಸೋದಕ್ಕೆ ಮುಂದಾದರೆ, ನನಗೆ ಹೆಂಡತಿ ಮಕ್ಕಳಿದ್ದಾರೆ, ದಯವಿಟ್ಟು ನನ್ನ ಮಾತನ್ನ ನಂಬಿ. ನಾನು ಅವತ್ತು ಅಲ್ಲಿ ಹೋಗಿದ್ದ ನಿಜ, ಆದರೆ ಅಲ್ಲಿ ನಾವು ಹೋಗೋಕ್ಕೂ ಮುನ್ನನೇ ಸಂಧ್ಯಾ ಮೇಲೆ ದಾಳಿ ಆಗಿತ್ತು, ಆಕೆ ನನ್ನನ್ನು ಕಾಪಾಡಿ ಅಂತ ಕೂಗ್ಕೋತಾ ಇದ್ಲು. ನಿಜವಾಗ್ಲೂ ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇಲ್ಲಿ ಭಾರ್ಗವಿಗೂ ಕೂಡ ಅನಾಮಿಕ ಲೇಡಿ ಕಾಲ್ ಮಾಡಿದ್ದಾರೆ. ನಿನ್ನನ್ನೇ ನಂಬಿದ್ದೀನಿ, ಖಂಡಿತವಾಗ್ಲೂ ಕೂಡ ನಿನ್ನನ್ನು ಮಟ್ಟ ಹಾಕಬೇಕು ಅಂತಿರೋರ ವಿರುದ್ಧವಾಗಿ ನಿಂತು ನೀನು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀಯ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿಂದ ಹೊರಟಂತ ಭಾರ್ಗವಿಗೆ ಯಾರಿದು ಅನಾಮಿಕ ಕರೆ, ಒಂದು ಲೇಡಿ ವಾಯ್ಸ್ ಇದ್ದಾಗಿದೆ, ಹಾಗಿದ್ರೆ ಯಾರು ನನಗೆ ಕಾಲ್ ಮಾಡಿದ್ದು? ಇದನ್ನೆಲ್ಲ ನೋಡ್ತಾ ಇದ್ರ ಅವ್ರಿಗೆ ಸಂಧ್ಯಾ ಸಾಯಿಸಿದ್ದು ಯಾರು ಅಂತ ಗೊತ್ತಿದ್ಯಾ, ಅಥವಾ ಸಂಧ್ಯಾ ಸಾಯಿಸಿದವ್ರಿಗೆ ಸಂಬಂಧಪಟ್ಟಂತಹ ಸುಳಿವೇನಾದರೂ ಅವ್ರ ಹತ್ರ ಇದೆಯಾ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡ್ತಾ ಬರ್ತಾಳೆ. ಅದೇ ಟೈಮ್ಗೆ ಅವಳ ಫ್ರೆಂಡ್ಸ್ ಕೂಡ ಅತ್ತ ಕಡೆಯಿಂದ ಭಾರ್ಗವಿ ಬಗ್ಗೆನೇ ಮಾತನಾಡಿಕೊಂಡು ಬರ್ತಿರ್ತಾರೆ. ಫ್ರೆಂಡ್ಸ್ನ ನೋಡಿದ್ದೆ ಭಾರ್ಗವಿ ಫ್ರೆಂಡ್ಸ್ನ ಕೂಕೋತಾಳೆ. ಏನಪ್ಪ ಇದು ನಮ್ಮ ಭಾರ್ಗವಿ ಕೂಗ್ದಾಗಿದೆಯಲ್ಲ ಅಂತ ಅಂದ್ಕೊಂಡು ನೋಡಿದ್ರೆ ಅದು ಭಾರ್ಗವಿನೇ ಆಗಿರ್ತಾಳೆ. ನಂತರ ಎಲ್ಲ ಹೇಗಿದ್ರ ಅಂತೆಲ್ಲ ಪ್ರಶ್ನೆ ಮಾಡ್ತಾಳೆ. ಚೆನ್ನಾಗಿದ್ದೀವಿ ಅದು ಇದು ಅಂತೆಲ್ಲ ಮಾತಾಡಿದ ನಂತರ ಇಲ್ಲಿ ಅಪ್ಪ ಅಮ್ಮ ಹೇಗಿದ್ದಾರೆ, ನಿಜವಾಗ್ಲೂ ನನ್ನ ಆಸೆ ಇದ್ದಿದ್ದೆ ಅಪ್ಪ ಅಮ್ಮ ಅತ್ತೆನ ನೋಡ್ಕೋಬೇಕು, ಅದೇ ನನ್ನ ಗೆಲುವು ಅಂತ. ಆದರೆ ನಿಜವಾಗ್ಲೂ ನಾನು ಸೋತೋಗ್ಬಿಟ್ಟೆ ಅನಿಸ್ತದ ಅಂದಾಗ ಅಂಕಲ್ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ಫ್ರೆಂಡ್ಸ್ ಹೇಳಿದಾಗ ಅವಳು ನಿಜಕ್ಕೂ ಆಘಾತಕ್ಕೆ ಒಳಗಾಗ್ತಾಳೆ. ಏನದು ಅಪ್ಪ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ನಿಜವಾಗ್ಲೂ ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ನಲ್ಲ, ಅಪ್ಪಂಗೆ ಆಪ್ರೇಷನ್ ಆಗಿದೆ, ಇಂಥ ಸಮಯದಲ್ಲಿ ಅಪ್ಪನ ಕೆಲ್ಸಕ್ಕೆ ಹೋಗೋದು ಅಂದರೆ ನೀವೆಲ್ಲ ಹೇಗೆ ಬಿಟ್ರಿ, ಬೇಡ ಅನ್ಬೇಕಿತ್ತು ಅಂದಾಗ ನಾವು ಕೂಡ ಎಲ್ಲ ಬೇಡ ಅಂದ್ವಿ, ಆದರೆ ಅಪ್ಪ ಸ್ವಾಭಿಮಾನಿ ಅಂತ ಗೊತ್ತಿದೆ ಅಲ್ವಾ, ಅಂತ ಫ್ರೆಂಡ್ಸ್ ಭಾರ್ಗವಿಗೆ ಹೇಳ್ತಾರೆ. ಜೊತೆಗೆ ನೀನು ಹೇಗಿದೆಯಾ ಅಂತ ಕೇಳಿದಾಗ ಹೇಗಿದ್ದೀನಿ ಅಂದರೆ ಯಾವಾಗಲೂ ತೊಂದರೆ ಕೊಡ್ತಿದ್ದ ಅಕ್ಕ ಬೃಂದ, ಹಾಗೆ ಆ JP Patil ನಿಜವಾಗ್ಲೂ ನನ್ನ ಬದುಕೆ ಒಂದು ರೀತಿ ಅರ್ಥ ಕಳ್ಕೊತಾ ಇದೆ ಅಂತ ಅನ್ನಿಸ್ತಿದೆ ಅಂತ ಭಾರ್ಗವಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಭಾರ್ಗವಿ, ನೀನು ಹೇಗಿದ್ಯಾ ಅಂತ ಕೇಳಿದ್ರೆ ಆ ನಿನ್ನ ವೃಂದಕ್ಕನ್ನ JP ಪಾಟೀಲ್ನ ಯಾಕೆ ನೆನಪು ಮಾಡ್ಕೋತಿದ್ಯಾ, ಅದಕ್ಕೂ ಇದಕ್ಕೂ ಏನು ಸಂಬಂಧ, ನೀನು ಅವ್ರ ಬಗ್ಗೆನೇ ಮಾತಾಡ್ತಿರೋ ನೋಡಿದ್ರೆ ನಿಜವಾಗ್ಲೂ ನಮಗೆ ಕನ್ಫ್ಯೂಷನ್ ಆಗ್ತದ ಅಂತ ಫ್ರೆಂಡ್ಸ್ ಹೇಳಿದಾಗ, ನಿಜ ಕಂಡ್ರು, ನಾನು ಮದುವೆ ಆಗಿರೋದು ಚರಣ್ ಬಾಬಾ ಇದ್ದಾರಲ್ವಾ, ವೃಂದ ಅಕ್ಕನ ಗಂಡ, ಅವ್ರ ತಮ್ಮ ಅರ್ಜುನ, ಅರ್ಜುನ್ ಬೇರೆ ಯಾರೂ ಅಲ್ಲ, ಚರಣಕ್ಕ ಸಾರಿ ವೃಂದಕ್ಕನ ಗಂಡ ಚರಣ್ ಬಾವ ಅವರ ತಮ್ಮ, ಜೊತೆಗೆ JP Patil ಮಗ ಅಂತ ಹೇಳಿದಾಗ ನಿಜಕ್ಕೂ ಫ್ರೆಂಡ್ಸ್ಗೆಲ್ಲ ಆಘಾತ ಆಗುತ್ತೆ. ಏನು ಮಾತಾಡ್ತಿದ್ಯಾ ಭಾರ್ಗವಿ, ನೀನು ಹೇಳ್ತಿರೋದು ನಿಜನಾ ಅಂದಾಗ, ಹೌದು, ಹೇಗೆ ಚೆನ್ನಾಗಿರಲಿ, ನನ್ನ ಶತ್ರುಗಳೇ ಅಲ್ಲಿ ಇರಬೇಕಿದ್ರೆ ಅವರೇ ಎದುರುಗಡೆ ನಾನು ಚೆನ್ನಾಗಿರೋಕ್ಕಾಗತ್ತಾ? ಆದರೆ ದಯವಿಟ್ಟು ಈ ಒಂದು ವಿಷಯನ ಯಾವುದೇ ಕಾರಣಕ್ಕೂ ಅಮ್ಮ ಅಪ್ಪಂಗೆ ಹೇಳಬೇಡಿ, ಸಮಯ ಬಂದಾಗ ಈ ವಿಷಯನ ನಾನೇ ಅವ್ರಿಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಸರಿ ಆಯಿತು ಭಾರ್ಗವಿ, ನಾವು ಯಾರಿಗೂ ಕೂಡ ಈ ವಿಷಯ ಹೇಳುವುದಿಲ್ಲ ಅಂತ ಸ್ನೇಹಿತರು ಕೂಡ ಹೇಳ್ತಾರೆ. ನಂತರ ಅಲ್ಲೇ ಅನಾಮಿಕ ಲೇಡಿ ಬಂದಿದ್ದಾರೆ, ಬಟ್ ಭಾರ್ಗವಿ ಕಣ್ಗೆ ಕಾಣಿಸ್ತಿಲ್ಲ. ಅನಾಮಿಕ ಲೇಡಿ ಬಂದಿದ್ದೆ, ನೋಡು ಭಾರ್ಗವಿ, ನಿನ್ನನ್ನು ಎಲ್ಲರೂ ತುಳಿಬೇಕು ಅನ್ಕೋತಿರೋದು ಅವರ ಅಹಂಕಾರಕ್ಕೆ ಅಲ್ಲ, ನೀನೇನಾದರೂ ಕೇಸನ್ನು ತಗೊಂಡು ಮುಂದೆ ಬಂದರೆ ನಿನ್ನ ಮುಂದೆ ಸೋಲಾಗಬೇಕಾಗತ್ತೆ ಅವ್ರಿಗೆ ಅಂತ, ಅವರು ಸೋತೋಗ್ತೀವಿ ಅನ್ನೋ ಭಯದಲ್ಲಿ ನಿನ್ನನ್ನು ಮಟ್ಟ ಹಾಕೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ನೀನು ಯಾರ ಸಂಚಿಗೂ ಕೂಡ ಬಲಿಯಾಗದೆ ಖಂಡಿತವಾಗ್ಲೂ ಭಾರ್ಗವಿ ಸಾವಿಗೆ ನ್ಯಾಯ ಕೊಡಿಸ್ತೀಯಾ ಅಂತ, ಭಾರ್ಗವಿ ಅಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀಯಾ ಅಂತ ಅಂದ್ಕೊಂಡಿದ್ದೀನಿ, ಅದೇ ವಿಶ್ವಾಸದಲ್ಲಿದ್ದೀನಿ ಅಂತ ಹೇಳಿ ಆ ಅನಾಮಿಕ ಲೇಡಿ ಆ ಒಂದು ಸಾಕ್ಷ್ಯವನ್ನ ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ತಾ ಅರ್ಜುನ್ ಕಳೆದೋಗಿದ್ದಾರೆ. ಅಲ್ಲಿಗೆ ಬೃಂದ ಬಂದಿದೆ, ಏನು ಯೋಚನೆ ಮಾಡ್ತಿದ್ಯಾ ಅರ್ಜುನ್, ರೀತು ಮದುವೆ ಬಗ್ಗೆನಾ? ಅಯ್ಯೋ ನೀನೇನು ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಅರೇಂಜ್ ಮಾಡ್ತೀಯಾ ಬಿಡು ಅಂತಂದ್ರೆ ರೀತು ಬಗ್ಗೆ ಅಲ್ಲ, ಅದಕ್ಕೆ ಭಾರ್ಗವಿ ಅವ್ರ ಬಗ್ಗೆ. ನಿಜವಾಗ್ಲೂ ಭಾರ್ಗವಿ ಮತ್ತು ಭಾರ್ಗವಿ ಕುಟುಂಬನ ಈ ಫ್ಯಾಮಿಲಿನ ಒಂದು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದ, ಆದರೆ ಅದು ಮಾತಾಗೆ ಉಳ್ಕೊಂಡ್ಬಿಟ್ಟಿದೆ. ಈಗ ರೀತು ಮದುವೆಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂದಾಗ, ಏನಪ್ಪ ಮಾತು ಕೊಟ್ಟಿದ್ಯಾ ಇಬ್ಬರು ಫ್ಯಾಮಿಲಿನ, ಅವರು ಉತ್ತರ ಆದರೆ ಇವರು ದಕ್ಷಿಣ, ನಿಜವಾಗ್ಲೂ ಈ ಮನೇಲಿರೋರು ಏನಾದರೂ ಮನುಷ್ಯರ, ಇಬ್ಬರನ್ನ ಕೂಡ ಒಂದ್ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಹೇಳಿ ವೃಂದ ಅನ್ಕೋತಾಳೆ. ನೋಡಿ ಅದಕ್ಕೆ ನೀವು ಎಷ್ಟು ಒಳ್ಳೆಯವರು, ಆದರೆ ಭಾರ್ಗವಿ ಅಕ್ಕ ಎಷ್ಟು ಕೆಟ್ಟವರು ಗೊತ್ತಾ? ಇವತ್ತು ನಾವು ಇದನ್ನೆಲ್ಲ ಫೇಸ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣನೇ ಭಾರ್ಗವಿ ಅಕ್ಕ ವೃಂದ. ನಿಜವಾಗ್ಲೂ ಆ ಭಾರ್ಗವಿ ಅಕ್ಕನಿಂದಾನೇ ಇಷ್ಟೆಲ್ಲ ಆಗಿದ್ದು. ಅವರೇ ಹೋಗಿ ನಮ್ಮ ವಿಶ್ವನ ಅವ್ರ ತಂದೆ ತಾಯಿ ಹತ್ರ ಹೇಳಿದ್ದು. ಇಲ್ಲ ಅಂದಿದ್ರೆ ಖಂಡಿತ ನಾವು ಸಮಯ ನೋಡಿ ಎಲ್ಲವನ್ನ ಕೂಡ ಹೇಳ್ತಿದ್ವಿ, ಆಗ ಎಲ್ಲವೂ ಕೂಡ ಬಗೆಹರಿತಾ ಇತ್ತು. ನಿಜವಾಗ್ಲೂ ಅವ್ರು ಕಂಡ್ರೆ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾಗನೇ ವೃಂದ ರುಚಿಗೆ ಹೇಳ್ತಾಳೆ. Because ಅಲ್ಲಿ ಅರ್ಜುನ್ ಬೈತಿರೋದೇ ವೃಂದ, ಬಟ್ ಅರ್ಜುನ್ ಗೊತ್ತಿಲ್ಲ ನಾನು ವೃಂದನ ಬೈತಿರೋದು ಅಂತ.
ಬಟ್ ಬೃಂದಾಗೆ ಗೊತ್ತಿರೋದ್ರಿಂದ ನೀನು ಇದೇ ರೀತಿ ಮಾತಾಡ್ತಿದ್ರೆ ಖಂಡಿತವಾಗ್ಲೂ ನಾನು ಸುಮ್ಮನೆ ಇರುವುದಿಲ್ಲ ಅರ್ಜುನ್ ಅಂತ ಬೃಂದ ಹೇಳಿದಾಗ, ಯಾಕದ್ಕೆ ನಾನು ಬೈತಿರುವುದು ಭಾರ್ಗವಿ ಅವರ ಅಕ್ಕನ, ನೀವ್ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ರ ಅಂದಾಗ, ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡಿದ್ರೆ ಖಂಡಿತ ನನ್ನಿಂದ ಕೇಳೋಕ್ಕಾಗೋದಿಲ್ಲ, ಇನ್ನು ಮುಂದೆ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ರುದ್ರ ಅವ್ರ ಹತ್ರ ಸಾಕ್ಷಿಯವರು ಬಂದಿದ್ದೆ, ಶಕ್ತಿ ಪ್ರಸಾದ್ ಅಣ್ಣ ನಿಮ್ಮ ಮಗಳಿಗೆ ರೀತುಗೆ ತುಂಬ ಚಿನ್ನ ಒಡವೆ ವಜ್ರ ಎಲ್ಲ ಕೊಡಿಸ್ತಾರಲ್ವಾ, ನೋಡಿದ್ರ ಅದಕ್ಕೆ ಸಂಧ್ಯಾ ಸಾವಿನ ವಿಷಯ, ಸಂಧ್ಯಾ ವಿಷಯ ಬಂದಾಗ ವಿಕ್ಕಿ ಕೆಟ್ಟವನಾಗಿದ್ದ, ನಿಮ್ಮ ಮಗಳು ವಿಷಯ ಬಂದಾಗ ಹೇಗೆ ಒಳ್ಳೆಯವನಾಗ್ಬಿಟ್ಟ, ಒಳ್ಳೆ ಸಂಬಂಧ ಅಂತ ಮದುವೆ ಮಾಡ್ತಿದ್ರ ನೋಡಿ ಅಂತ ಹೇಳ್ತಿರ್ತಾರೆ. ನೋಡಿದ್ರ ಆ ಭಾರ್ಗವಿ ಪರವಾದ ಮಾಡ್ತಿದ್ರಿ, ನಿಮ್ಗೊಂದು ನ್ಯಾಯ ನಮಗೊಂದು ನ್ಯಾಯನ, ಆ ಭಾರ್ಗವಿ ಯಾಕಾದ್ರೂ ಈ ಮನೆ ಸೊಸೆಯಾಗಿ ಬಂದ್ಲು ಅಂತದ್ದಾಗೆ, ಭಾರ್ಗವಿ ಬಗ್ಗೆ ನಿಮ್ಗೇನು ಗೊತ್ತದ, ಅವಳೇ ಈ ಮನೆಗೆ ನಿಜವಾದ ಸೊಸೆ, ಅವಳು ನಮ್ಮ ರೀತಿನೇ ಈ ಮನೆ ಸೊಸೆ, ನೀನು ಅವಳಿಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಸಾಕ್ಷಿಗೆ ರುದ್ರ ಅವರು ತರಾಟೆಗೆ ತಗೋತಿದ್ರೆ, ಯಾವ ಸೊಸೆ, ಅರ್ಜುನೇ ಅವಳಿಗೆ ಡಿವೋರ್ಸ್ ಕೊಟ್ಟು ಕಳಿಸ್ತಾನೆ ಅಂತ ಬೃಂದ ಹೇಳಿದಾಗ, ಅರ್ಜುನ್ ನಿಜವಾಗ್ಲೂ ಒಳ್ಳೆ ಹುಡುಗ, ಅವನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡ, ಅವನ ಹೆಂಡತಿ ಏನು ಅನ್ನೋದು ಅವನಿಗೆ ತುಂಬ ಚೆನ್ನಾಗಿ ಗೊತ್ತದ, ಮೊದಲು ನಿನ್ನ ಸಂಸಾರನ ಸರಿಪಡಿಸ್ಕೊ, ಅದನ್ನು ಬಿಟ್ಟು ಇನ್ನೊಬ್ರು ಸಂಸಾರನ ಮುರಿಯೋದ್ರ ಕಡೆ ಗಮನ ಕೊಡಬೇಡ ಅಂತ ಹೇಳಿ ರುದ್ರವರು ಬೃಂದಾನ ತರಾಟೆಗೆ ತಗೋತಾರೆ. ಈ ಕಡೆ ಅರ್ಜುನ ನಿಜವಾಗ್ಲೂ ಕೂಡ ಬೃಂದ ಅನ್ನೋದೇನಾದರೂ ಗೊತ್ತಾಗ್ಬಿಟ್ರೆ ಖಂಡಿತ ಆಕೆಯ ವಿರುದ್ಧ ಸಿಡಿದೆದ್ದು ಮನೆ ಬಿಟ್ಟೆ ಓಡಿಸಿದ್ರು ಅಚ್ಚರಿ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಬೃಂದ ಅನ್ಕೋತಾಳೆ, ಇಲ್ಲ ನನ್ನ ಅಕ್ಕ ತಂಗಿ, ನಾನು ಮತ್ತು ಭಾರ್ಗವಿ ಅಕ್ಕ ತಂಗಿ ಅನ್ನೋ ವಿಷಯ ಯಾವುದೇ ಕಾರಣಕ್ಕೂ ಕೂಡ ಅರ್ಜುನ್ಗೆ ಗೊತ್ತಾಗಬಾರ್ದು, ಗೊತ್ತಾಗುವಷ್ಟರಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಡಿವೋರ್ಸ್ ಆಗಿರಬೇಕು ಅಂತ ಹೇಳಿ ಬೃಂದ ಅನ್ಕೋತಾಳೆ. ಹಾಗಿದ್ರೆ ಕೊನೆಗೂ ಆ ಅನಾಮಿಕ ಲೇಡಿ ಯಾರಪ್ಪ, ನಿಜವಾಗ್ಲೂ ಹೆಲ್ಪ್ ಮಾಡೋಕೆ ಬಂದಿರೋದಾ ಅಥವಾ ನಿಜವಾಗ್ಲೂ ಅದೇನಾದರೂ ಸಂಧ್ಯಾ ಗಿಂದ್ಯಾ ಏನಾದರೂ ಆಗಿದಾರ, ಏನಾಗತ್ತೆ ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.